ಆತ್ಮೀಯರು ಹಾಗೂ ವಿಧಾನ ಪರಿಷತ್ನ ಸದಸ್ಯರು ಆದಂಥ ಯತೀಂದ್ರ Siddaramaiah ರವರೇ, ಚಿಡಿಕೋಟೆ ಶಾಸಕರಾದಂಥ ಅನಿಲ್ ಚಿಕ್ಕಮಾದುರವರೇ, ಮೇಲ್ಮನೆ ಸದಸ್ಯರಾದಂಥ ಡಾಕ್ಟರ್ ಎಚ್ ತಿಮ್ಮಯ್ಯರವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ನ ಗಣ್ಯಮಾನ್ಯರೇ, ಮುಂಭಾಗದಲ್ಲಿ ನಡೆದಿರ್ತಕ್ಕಂಥ 8 ಕ್ಷೇತ್ರಗಳ ಎಲ್ಲ ಮತದಾರ ಬಂಧು ಭಗಿನಿಯರೇ, ಬಂಧುಗಳೇ, ಈ ಬಾರಿ ನಮ್ಮ ಈ ಭಾಗದಲ್ಲಿ ಹೆಚ್ಚಿನ ಮತಗಳಿಂದ ಜಯಶೀಲರಾಗಿ ಆಯ್ಕೆ ಮಾಡಿಕೊಂಡ ತಮ್ಮೆಲ್ಲರಿಗೂ ನಾನು ನನ್ನ ಅನಂತವಾದ ಧನ್ಯವಾದಗಳನ್ನ ಹೇಳಬಯಸ್ತೀನಿ. ಇದು ಇತಿಹಾಸ ಅಂದರೆ ಸಾಮಾನ್ಯವಾಗಿ 18 ಲೋಕಸಭಾ ಚುನಾವಣೆಗಳು ನಮ್ಮ ದೇಶದಲ್ಲಿ ನಡೆದಿದೆ. ಈ ಬಾರಿ 18ನೇ ಲೋಕಸಭೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸುನೀಲ್ ಬೋಸ್ನವರನ್ನು ಹೆಚ್ಚು ಮತಗಳಿಂದ ಗೆಲ್ಲಿಸಿಕೊಟ್ಟಿರೋದು ಬಹಳ ಸಂತೋಷ ವಿಚಾರ. ಹಾಗೇನೆ ಬಹುಶಃ ಚಾಮರಾಜನಗರ ಪ್ರತಿ ಲೋಕಸಭಾ ಚುನಾವಣೆಯಲ್ಲೂ 3,000 ದಾಟಿರಲಿಲ್ಲ. ಆದರೆ ಈ ಬಾರಿ 20,000ಕ್ಕಿಂತ ಹೆಚ್ಚು ಮತವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ. ಹಾಗಾಗಿ ನನ್ನ ಮತದಾರರಿಗೆ ನಾನು ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಬಹಳ ಮುಖ್ಯವಾಗಿ Siddaramaiah ಸಾಹೇಬರು ನಮ್ಮ ಜಿಲ್ಲೆಗೆ ಕಾಲಿಟ್ಟ ಮೇಲೆ ನಮ್ಮ ಜಿಲ್ಲೆಯ ಇತಿಹಾಸವನ್ನು ಬದಲಾಯಿಸಿಕೊಟ್ಟಿದ್ದಾರೆ. ಅದು ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ನಗರದ ಅಭಿವೃದ್ಧಿ ದೃಷ್ಟಿಯಿಂದ ವಿಶೇಷ ಅನುದಾನ ಕೊಟ್ಟಂಥದ್ದು ಇರ್ಬೋದು, ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದು ಇರ್ಬೋದು, ಈ ಎಲ್ಲವನ್ನು ಮಾಡಿಕೊಟ್ಟಂಥ ಕೀರ್ತಿ Siddaramaiah ಅವರಿಗೆ ಸಲ್ಲುತ್ತ. ಜೊತೆಗೆ ಏನು ಚಾಮರಾಜನಗರಕ್ಕೆ ಬಂದರೆ ಅಧಿಕಾರವನ್ನೇ ಕಳ್ಕೊತಾರೆ ಅಂತ ಏನು ಮೂಢನಂಬಿಕೆ ಇತ್ತು, ಅದನ್ನು ಹೋಗಲಾಡ್ತದ ಕೀರ್ತಿ.